ನಮಸ್ಕಾರಗಳು. ನಾನು ಮೈತ್ರಿ ಮಹಿಳಾ ಮಂಡಳದ ಅಧ್ಯಕ್ಷ ರತ್ನಮಾಲಾ ಬಡ್ಡಿ ಅಂತ ಹೇಳ್ರಿ. ನಮ್ಮ ಮೈತ್ರಿ ಮಹಿಳಾ ಮಂಡಳ ಎಲ್ಲ ಸದಸ್ಯರಿಗೂ we are L Sankeshwar ಅವರ ಟೀಮ್ ತಮ್ಮ ಪ್ರಿಂಟಿಂಗ್ ಪ್ರೆಸ್ ಕರ್ಕೊಂಡ್ಬಂದು ಆ ಪ್ರಿಂಟಿಂಗ್ ಹೇಗಾಗ್ತದೆ ಪೇಪರ್ ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ನಾವು ದಿನಾಲೂ ನ್ಯೂಸ್ ಪೇಪರನ್ನು ಓದ್ತಾ ಇರ್ತೀವಿ. ನ್ಯೂಸ್ ಓದಿ ಆ ನ್ಯೂಸ್ ನಾವು ಓದ್ತೀವಿ. ಅವ್ರು ಕಷ್ಟಪಟ್ಟು ಎಲ್ಲ ಕಡೆ ನ್ಯೂಸನ್ನು ನಮಗೆ ಪೇಪರ್ ಒಳಗೆ ಪ್ರಿಂಟ್ ಮಾಡಿ ಕೊಡೋದಕ್ಕೆ ನಮಗೆಲ್ಲ ನ್ಯೂಸ್ ಬರ್ತದೆ. ನಾವು ಮನೆಯೊಳಗೆ ಕೂತು ಸುಮ್ಮನೆ ಕೂಡಬೇಕಾಗ್ತದೆ. ಎಲ್ಲಿ ಏನು ನಡೀತು ಅಂತ ತಿಳ್ಕೊಬೇಕಾದ್ರೆ ನಾವು ನ್ಯೂಸ್ ಪೇಪರ್ ಓದಬೇಕಾಗ್ತದೆ. ಆ ಆ ಪೇಪರ್ನ ಹಿಂದೆ ಇವರ ಮಹತ್ವ ಎಷ್ಟದ, ಎಷ್ಟು ಜನ ದುಡಿದಾರೆ, ಎಷ್ಟು ಎಲ್ಲರಿಗೂ ನಮ್ಮ ಪೇಪರ್ ಬಿಡ್ತದಲ್ಲ, ಆ ಪೇಪರ್ನ ಮಹತ್ವ ನಮ್ಗೆ ಆಗುದಿಲ್ಲ ರೀ. ಆದ್ರೆ ನಾವು ಇಲ್ಲಿ ಬಂದಾಗ ಎಷ್ಟು ಕಷ್ಟಪಟ್ಟು ಅವರು ಪ್ರಿಂಟಿಂಗ್ ಪ್ರೆಸ್ ನಡೆಸ್ತಾ ಇದ್ದಾರೆ ಮತ್ತು ಎಷ್ಟು ಪ್ರಿಂಟಿಂಗ್ ಮಾಡಿ ಜನರಿಗೆ ಹಿತವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಅವರನ್ನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮಸ್ಕಾರ.
ಮಹಿಳಾ ಮಂಡಳ ವತಿಯಿಂದ ಎಲ್ಲರೂ ವಿದ್ಯಾನಗರದಿಂದ ನಮ್ಮ ಮಹಿಳಾ ಮಂಡಳ ಎಲ್ಲರಿಗೂ ಕರ್ಕೊಂಬಂದೀವಿ. ಇದು ಪ್ರಿಂಟಿಂಗ್ ಪ್ರೆಸ್ ಭಾಳ ಚೆನ್ನಾಗಿದೆ. ಅದರ ಹಿಂದೆ ಭಾಳ ಪರಿಶ್ರಮ ಐತ್ರಿ. ನಾವು ಮನೆಯಲ್ಲೇ ಕುಂತು ನಾವು ಪೇಪರ್ ಅಷ್ಟು ರೊಕ್ಕ ತಗೊಂಡು ಇದು ಮಾಡೋದಕ್ಕೆ ಅವರು ಕಷ್ಟಪಡೋದಕ್ಕೆ ಭಾಳ ಶ್ರಮ ಐತ್ರಿ. ಅದ್ರ ತಕ್ಕಾಗೆ ಅದು ಮಕ್ಕಳ ವಿದ್ಯಾರ್ಥಿ ಮಿತ್ರ ಅದು ಎಲ್ಲ ಮಕ್ಕಳಿಗೆಲ್ಲರಿಗೂ ಭಾಳ ಅನುಕೂಲ ಅದ. ಅದಕ್ಕಾಗಿ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ. ಈಶ್ವರ್ ಸರ್ ಅವರು ಧನ್ಯವಾದ.
ನೋಡಿದ್ದಿಲ್ಲ. ನಾವು ಬಂದು ಎಲ್ಲರೂ ಮಹಿಳಾ ಮಂಡಲದವರು ಬಂದು ನೋಡಿ ನಾವು ಎಲ್ಲರೂ ಸಂತೋಷ ಪಟ್ಟಿದ್ವಿ. ನಿಮಗೆ ಧನ್ಯವಾದಗಳು. ಜೈ ಸಂಕೇಶ್ವರಿಗೆ ಧನ್ಯವಾದಗಳು. ಸಾಕು.